ಮೆಡಿಕಲ್ ಮೆಡಿಕಲ್ ನಾನು ಬಹಳ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಿಮಗೆ, medicalcollege ವಿಚಾರದಲ್ಲಿ ಇವತ್ತು ಏನು ಗೊಂದಲಗಳಿಲ್ಲ. ಸರ್ಕಾರ ಕೆಲವೊಂದು ಜಿಲ್ಲೆಗಳಲ್ಲಿ ಸರ್ಕಾರಿ ಇದನ್ನು ಘೋಷಣೆ ಮಾಡಿದ್ರು, ಕೆಲವು ಜಿಲ್ಲೆಗಳು ಪಿ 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 ಮಾಡಿದ್ರು. ಇಲ್ಲಿ ಜನರು ಜನರು ಇವತ್ತು ಸಹ ಪಿ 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 ಬೇಡ, ಸರ್ಕಾರ ಆಗ್ಬೇಕು ಅಂತ ಹೇಳಿದ್ರು. ನಾನು ಮುಖ್ಯಮಂತ್ರಿಗಳನ್ನ ಅವತ್ತು ಭೇಟಿ ಮಾಡಿಸಿದ್ದೀನಿ. ಭೇಟಿ ಮಾಡಿಸಿದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ ಹುಷಾರಿರಲಿಲ್ಲ ಅವತ್ತು ದಿವಸ. ಅಂತ ಒಂದು ಇದರಲ್ಲಿ ಕೂಡ ನಾನೇ ಅವ್ರನ್ನ ಕರ್ಕೊಂಡು ಹೋಗಿ ನಮ್ಮ ಮನೆಗೆ ಭೇಟಿ ಆದ್ರು, ಭೇಟಿ ಮಾಡಿ ಆಫೀಸ್ಗೆ ಆಫೀಸಿಂದ ಬಂದು ಬೈರತಿ ಸುರೇಶ್ ಚೇಂಬರ್ ಕೂಡಿಸಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿಸಿದ್ದೀನಿ. ಆ ಭೇಟಿ ಮಾಡಿಸಿದಾಗ ಅವರು ತಮ್ಮ ತಮ್ಮ ವಾದ ಹೇಳಿದಾರೆ, ನಮ್ಗ ನಾಲ್ಕು ದಿವಸ ತಡ ಆಗ್ಲಿ, ಅದ್ರ ಸರ್ಕಾರದೇ ಆಗ್ಬೇಕು, ಪಿ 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 ಬೇಡ ಅಂತ ಹೇಳಿದಾರೆ. ಆಯ್ತು ಅಂತ ಮುಖ್ಯಮಂತ್ರಿಗಳು ಹೇಳಿದಾರೆ. ಆದ್ರೆ ಇವರು ಅದಾದ್ಮೇಲೆ ಹತ್ರ ಅಲ್ಲಿಗೆ ನಿಲ್ಲಿಸ್ಬೇಕಾಗಿತ್ತು. ತದನಂತರ ಎರಡು ಸಲ ಕ್ಯಾಬಿನೆಟ್ ನಲ್ಲಿ ಹೇಳಿದೆ ನಾನು. ಕ್ಯಾಬಿನೆಟ್ ನಲ್ಲಿ ಮೊನ್ನೆನೂ ಕೂಡ ರಾಜೀವ್ ಗಾಂಧಿದು ಕನಕಪುರ ಇದಕ್ಕೆ ಬಂದಾಗ, ಫಂಡ್ಸ್ ಇದು ಬಂದಾಗ ನಾನು ಹೇಳಿದ್ದೀನಿ. ಅವಾಗ ಇನ್ನೋರ್ವ ಸಚಿವರು ಕೂಡ ಶಿವಾನಂದ ಪಾಟೀಲ್ ಪಕ್ಕದಾಗಿದ್ರು, ಅವರು ಕೂಡ ಅವತ್ತೂ ಕೂಡ ಹೇಳಿದ್ದೀನಿ, ಹಿಂದೆನೂ ಕೂಡ ಒಮ್ಮೆ ಹೇಳಿದ್ದೀನಿ. ಆದ್ರೆ ಇವರು ಬರೆದು ಕೊಡ್ಬೇಕು, ಇದು ಕೊಡ್ಬೇಕು ಅಂತಂದ್ರೆ ಆ ಸರ್ಕಾರದಲ್ಲಿ ಆ ರೀತಿ ಪದ್ಧತಿ ಇಲ್ಲ. ಸುಮ್ಮನೆ ಅನವಶ್ಯಕ ಬೇಡ. ಇನ್ನೊಮ್ಮೆ ಭೇಟಿ ಮಾಡ್ತೀನಿ ಮುಖ್ಯಮಂತ್ರಿ, ಇನ್ನೊಮ್ಮೆ ಅವ್ರನ್ನ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿಸ್ತೀನಿ. ಸಾಧ್ಯ ಆದಷ್ಟು ಆ ಒಂಬತ್ತನ್ನು ಬಹಳ ಲೇಟ್ ಆಗ್ತದೆ. ಅದಕ್ಕಿಂತ ಮುಂಚಿತವಾಗಿ ಈ ವಾರದಲ್ಲಿ ಇವತ್ತು ಮುಖ್ಯಮಂತ್ರಿಗಳ ಸಮಯ ತಗೊಂಡು ಭೇಟಿ ಮಾಡಿಸಿ ಮುಖ್ಯಮಂತ್ರಿಗಳಿಂದ ಇಲ್ಲಿ ಸರ್ಕಾರಿ ಕಾಲೇಜ್ ಮಾಡ್ಲಿಕ್ಕೆ ಇವತ್ತು ಸಹ ನಾವು ಇದನ್ನ ಒಪ್ಪಿಸುವಂತ ಕೆಲಸವನ್ನ ಇವತ್ತು ಸಹ ನಾನು ಮಾಡ್ತೇನೆ. ಆದ್ರೆ ಇವರು ಹೇಳಿದಂಗೆ ನಮಗೆ ಬರ್ದು ಕೊಡ್ಬೇಕು, ಹಿಂಗೆ ಕೊಡ್ಬೇಕು, ಅದು ಬಹುಶಃ ಸರ್ಕಾರದ ವ್ಯವಸ್ಥೆಯಲ್ಲಿ ಆ ರೀತಿ ಎಲ್ಲಿಂದ ಕೂಡ ಆಗೋದಿಲ್ಲ.
ಸರ್ಕಾರದ ಸ್ಪಷ್ಟ ನಿಲುವು ಏನು?
ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ ಮಾಡ್ತೀನಿ ನಾನು. ಮುಖ್ಯಮಂತ್ರಿ ಭೇಟಿ ಮಾಡಿಸಿ ಅವ್ರು ಭೇಟಿ ಮಾಡಿಸಿ ನಾನು ಕೂಡ ಇವತ್ತು ಬಲವಾದಂತ ಒಂದು ಒತ್ತಾಯ ಮಾಡ್ತೀನಿ. ಒಟ್ಟಾರೆ ಇಲ್ಲಿ ಸರ್ಕಾರಿ ಕಾಲೇಜ್ ಆಗುವಂತ ನಾವು ಏನ್ ಪ್ರಯತ್ನ ಮಾಡ್ಬೇಕು, ಎಲ್ಲಾ ರೀತಿಯ ಪ್ರಯತ್ನ ಮಾಡ್ತೀನಿ ಬಹಳ ಸ್ಪಷ್ಟವಾಗಿ.
ಒಂದು ಒಂದು ಸ್ಪಷ್ಟತೆ ಬರ್ತಾ ಇಲ್ಲ ಸರ್ಕಾರದಿಂದ. ನಾವು ಪಿ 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 ಕೈ ಬಿಡ್ತಾ ಇದ್ದೀವಿ ಅನ್ನುವಂಥ ಸ್ಪಷ್ಟತೆ ಇಲ್ಲ.
ನೀವು ಅದನ್ನ ಕೇಳ್ತೀಯಲ್ಲಪ್ಪ, ಕೇಂದ್ರ ಸರ್ಕಾರದವ್ರು ಈಗ ಅನೌನ್ಸ್ ಮಾಡಿದಾರೆ ಪಿ ಪಿ ಪಿನ, ನಾನು ಓದಿರಲ್ಲ ಪೇಪರ್ನಲ್ಲಿ. ಸೆಂಟ್ರಲ್ ಗೌರ್ಮೆಂಟ್ನವರು P P P models announce ಮಾಡಿದಾರೆ ಇವತ್ತೊಂದು ಸಹ ರಾಷ್ಟ್ರದ ಹನ್ನೊಂದು medicalcollege ಕೊಟ್ಟಿದ್ದಾರೆ ಈಗ. ಆದ್ರೆ ಇಲ್ಲಿ ಜನರ ಭಾವನೆ, ಇಲ್ಲಿ ಜನರ ಭಾವನೆ ನಾನು ಶೇರ್ ಮಾಡ್ತೀನಿ, ನಾನು ಶೇರ್ ಮಾಡ್ತೀವಿ ಕೇಂದ್ರ ಸರ್ಕಾರದ್ದು ಏನ್ರಿ, ಕೇಂದ್ರ ಸರ್ಕಾರದವ್ರು ಏನ್ ಪಿ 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 ಮೇಲೆ ಮಾಡ್ತಾ ಇದಾರೆ ಅದನ್ನ ಶೇರ್ ಮಾಡ್ತೀನಿ ನಿಮ್ಗೆ. ಇವತ್ತು ರಾಷ್ಟ್ರಾದ್ಯಂತ ಪಿ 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 ಮೇಲೆ ಮಾಡ್ತಾ ಇದಾರೆ. ಆದ್ರೆ ನಾವು ಇಲ್ಲಿ ಜನರ ಭಾವನೆ ಮ್ಯಾಗ ಹೋಗ್ತೀವಿ. ಜನರು ಸರ್ಕಾರಿ medicalcollege ಬೇಕಂತಿದ್ದಾರೆ, ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮುಖ್ಯಮಂತ್ರಿಗಳಿಗೆ. ಆದ್ರೆ ಇವತ್ತು ನಾಳೆ ಅದು ಹೇಳಕ್ಕಾಗೋದಿಲ್ಲ. ಬರ್ದ್ ಕೊಡಿ, ಬಿರ್ದ್ ಕೊಡಿ, ಈ ರೀತಿ
ಒಂದು ಅಧಿಕೃತ ಘೋಷಣೆ ಮಾಡಿದ್ರೆ ಇದು
ಅಲ್ಲ. ಆಯ್ತು, ಸರ್ಕಾರನೇ ಮಾಡ್ತೀವಪ್ಪ, ಪಿ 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 ಮಾಡಂಗಿಲ್ಲ ಅಂತ ಹೇಳಿದ್ರೆ ಆಯ್ತಲ್ಲ, ಶೀಘ್ರವಾಗಿ ಮಾಡ್ತೀವಿ ಅಂತ ಹೇಳ್ತೀವಿ ಅಷ್ಟೇ. ಬರ್ದ್ ಕೊಡಿ, ಡೇಟ್ ಕೊಡಿ, ಇವತ್ತೇ ಮಾಡ್ತೀವಿ, ಅದೆಲ್ಲ ನಡೀತದ? ಸುಮ್ಮನೆ ಬಿಡಿ. ಮಾಡ್ತೀನಿ, ಮುಖ್ಯಮಂತ್ರಿಗಳು ಭೇಟಿ ಮಾಡಿಸ್ತೀನಿ. ಭೇಟಿ ಮಾಡಿಸಿ ನಾನು ಕೂಡ ಎಲ್ಲಾ ರೀತಿಯ ಪ್ರಯತ್ನಗಳು ಮಾಡ್ತೀನಿ, ಆಯ್ತಾ? Don't worry.
Sir, ಕಳೆದ ಬಾರಿ ಸಿಎಂ ಅವರು ಭೇಟಿಯಾದಾಗ ಅವಮಾನ ಮಾಡಿದ್ರು ಅಂತ ಅವ್ರ ಆರೋಪ.
ನೋಡಿ, ಅವ್ರಿಗೆ ಅವತ್ತು ನಾನೇನ್ ಹೇಳಿದೆ, ಅವ್ರ ಮಿಸ್ಸಸ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು. ಅಂಥದ್ರಲ್ಲಿನೂ ಕೂಡ ನಾವು ಇದು ಮಾಡಬಾರ್ದು ಅಂತೆಲ್ಲ ಭೇಟಿ ಮಾಡಿಸಿ ಏನು ಅವಮಾನ ಆಯ್ತಂತೆ? ಇವರೇ, ನಾನು ಹೇಳ ನಾನು ಹೇಳಿದ್ ತಪ್ಪಾಗುತ್ತೆ. ಇವರೇ ಏನ್ ಹೇಳಿದ್ರೆ ಗೊತ್ತಲ್ಲಿ ಮುಖ್ಯಮಂತ್ರಿಗಳಿಗೆ, ಎರಡು ವರ್ಷ ಹೋಗ್ಲಿ, ಹತ್ತು ವರ್ಷ ಹೋಗ್ಲಿ, ಹನ್ನೆರಡು ವರ್ಷ ಹೋಗ್ಲಿ ಅಂತ ಹೇಳ್ಯಾರ.
ಹೇಳಿದ್ ಕೇಳ್ರಿ ಅವ್ರಿಗೆ. ಬೇಡ, ಅದು ವಿವಾದ ಬೇಡ. ಸುಮ್ಮನೆ ನಾನು ಅದನ್ನ ಕ್ಷುಲ್ಲಕ ರಾಜಕಾರಣ ಮಾಡಕ್ ಬಯಸೋದಿಲ್ಲ. ಇದರಲ್ಲಿ ಇವರೇ ಹೇಳಾರ ಎರಡು ವರ್ಷ ಬೇಕು, ಹತ್ತು ಎರಡು ವರ್ಷ ಹೋಗ್ಲಿ, ಹತ್ತು ವರ್ಷ ಹೋಗ್ಲಿ, ನಮ್ಗೆ ಗೌರ್ಮೆಂಟ್ medicalcollege ಕೊಡ್ಲಿ. ಯಾಕೆ ಹೇಳ್ಬೇಕು ಎರಡು ವರ್ಷ ಹೋಗ್ಲಿ ಹತ್ತು ವರ್ಷ ಹೋಗ್ಲಿ ಅಂತ ಹೇಳಿ? ಅದು ಬೇಡ, ಅದನ್ನ ನಾ ಇದು ಮಾಡಕ್ ಹೋಗಲ್ಲ. ಒಟ್ಟಾರೆ ನಾನೇ ಇವತ್ತು ದಿವಸ ಲೀಡ್ ತಗೋತೀನಿ, ಮುಖ್ಯಮಂತ್ರಿ ಭೇಟಿ ಮಾಡ್ತೀನಿ, ಒತ್ತಾಯ ಮಾಡ್ತೀನಿ, ಇದನ್ನ ಸಮಸ್ಯೆಯನ್ನ ಬಗೆಹರಿಸ್ತೇನೆ. ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಸಮಸ್ಯವನ್ನ ಬಟ್ ಮತ್ತೆ ಕೇಳ್ಬೇಡ, ಸಮಸ್ಯವನ್ನ ನಾನೇ ಬಗೆಹರಿಸ್ತೀನಿ ಇದನ್ನ. Thank you. ಮತ್ತೆ ಹೇಳ್ರಿ ನೆಕ್ಸ್ಟ್.
ಪೇಮೆಂಟ್ ಗಿರಾಕಿ ಅಂತ ಹೇಳ್ತಾ ಇದ್ದಾರೆ.
ಯಾರು ಯಾರಿಗೆ
ಇಲ್ಲಿ ಕುಂದಿಸಿದವ್ರಿಗೆ shivanandpatil ಕುಂದಿಸಿದ್ದಾರೆ.
ಯಾರು ನನಗೆ ಗೊತ್ತಿಲ್ಲ ಅವ್ರಿಗೆ.
ಹೋರಾಟಗಾರರಾಗಿರುವ
ನಾನು ನಾನು ಅದಕ್ಕೆ ನಾನು ಹೋರಾಟಗಾರಿಗೆ ಹಂಗೆ ಅವಮಾನಿಸುವಂತ ಕೆಲಸ ನಾ ಮಾಡೋದಿಲ್ಲ.
ಅವರು ನಿಮ್ಮ ಹೆಸರು ಹೇಳ್ತಿರ್ತಾರೆ ಸರ್, ಬಿಜೆಪಿ ಹೋರಾಟಗಾರರು.
ಯಾರು ಏನಂತ
ನೀವು ಡಿ ಕೆ ಶಿವಕುಮಾರ್ ವಿರುದ್ಧ ಮಾತಾಡೋದಕ್ಕೆ ಯತ್ನಾಳ್ ದುಡ್ಡು ಕೊಡ್ತೀರಿ ಅಂತ, ಡಿ ಕೆ ಶಿವಕುಮಾರ್ ವಿರುದ್ಧ ಯತ್ನಾಳ್ ಮಾತಾಡೋದಕ್ಕೆ ನೀವೇ ದುಡ್ಡು ಕೊಡ್ತಿದ್ದೀರಿ ಅಂತ ಬಿಜೆಪಿ ಹೋರಾಟಗಾರ ಆರೋಪ sir.
ಏನ್ರಿ? D K Shivakumar
D K Shivakumar ವಿರುದ್ಧ ಯತ್ನಾಳ್ ಮಾತಾಡೋದಕ್ಕೆ ನೀವು ಫಂಡ್ ಮಾಡ್ತೀರಿ ಅಂತ ಬಿಜೆಪಿ ಹೋರಾಟಗಾರ ಆರೋಪ ಮಾಡ್ತಾರೆ
ಹಂಗ್ ಮಾಡಿದ್ರೆ ರಾಜಕಾರಣ ಮಾಡ್ತಾರೆ, ನಾನು ರಾಜಕಾರಣ ಮಾಡ್ತೇನೆ ಅಂತ ಮಾಡ್ಯಾರ.
ಮೊನ್ನೆ ಆರೋಪ.
ಹಾಗೆ ನಾನು ರಾಜಕಾರಣ ಮಾಡ್ತೀನಿ, ನಾನು ರಾಜಕಾರಣ ಮಾಡ್ತೀನಿ ಅಂದ್ರೆ ಇದು ಇದು ಅರ್ಥ ಏನಾಯ್ತು? ಏನ್ ತೋರಿಸ್ತಾ ಇದು? ಪಿ ಪಿ ಪಿದವ್ರು ರಾಜಕಾರಣ ಮಾಡ್ತಾರೆ ಹಂಗಾಯ್ತಾ? ನನಗೇನು ಸಂಬಂಧ ರೀ? ಯತ್ನಾಳ್ನ ಯಾರೇ ಕಂಟ್ರೋಲ್ ಮಾಡ್ತಾರ? ಮುಂಜಾನೆ ನಾನೇ ಹೇಳಿದೇನಲ್ಲ, ಮುಂಜಾನೆ ಒಮ್ಮೆ, ಮಧ್ಯಾಹ್ನ ಒಮ್ಮೆ, ಸಾಯಂಕಾಲ ಒಮ್ಮೆ, ರಾತ್ರಿ ಒಮ್ಮೆ, ನೀವೆಲ್ಲ ನೀವೇ ಪುಟ ಕೊಡೋರು, ಮೈಕ್ ಹೋಗಿ ಹಿಡ್ಕೊಂಡು ಉಟ್ಕೊಂಡಿರ್ತೀರಿ ಬಿಡಿ ಅದಲ್ಲ. ಸುಮ್ಮನೆ ಹಂಗೆಲ್ಲ ನನ್ನ ಮೇಲೆ ಹಗುರವಾಗಿ ಪಿ ಪಿ ಪಿದವ್ರಿಗೆ ನಾನು ಹೇಳ್ತೇನೆ, ಇಂಥ ನನ್ನ ಮೇಲೆ ಹಗುರವಾಗಿ ಮಾತಾಡಿದ್ರೆ ನಾನು ಟಾಲರೇಟ್ ಮಾಡೋದಿಲ್ಲ. ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಅವ್ರು ಹೋಗಿ ಯತ್ನಾಳ್ ಅವ್ರು ಎಲ್ಲರಿಗೂ ಬೈತಾರ, ಅವ್ರು ನನಗೂ ಬೈದಿದ್ದಲ್ಲ ಮೊನ್ನೆ, ನನಗೂ ಬೈದಿರಲ್ಲ, ನಾನು ಕೊಡ್ಬೇಕಂತ. ಅವೆಲ್ಲ ಅವ್ರದ್ದು ಇವ್ರದ್ದು ನಡೆಯಲ್ಲ, ಅವ್ರದ್ದು ನಡೆಯಲ್ಲ, ನಾವು ಯಾರಿಗೂ ಕೇಳಲ್ಲ ಅದು.